ಸರ್, ಈಗ ಈ ಕಾಲದಲ್ಲೂ ಬುದ್ಧನ ತತ್ವಗಳನ್ನ ಪಾಲಿಸೋದು.
ತಥಾಗತ ಗೌತಮ ಬುದ್ಧರ 2569ನೇ ವರ್ಷದ ಜಯಂತಿ, 2569ನೇ ಜಯಂತಿ. ಈ ಜಯಂತಿ ತುಂಬ ಸನಾತನವಾದದ್ದು, ಪುರಾತನವಾದದ್ದು. ಈ ಮಹಾಪುರುಷರ ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಲ್ತಕ್ಕಂಥವರು ತಥಾಗತ ಗೌತಮ ಬುದ್ಧ. ಅವರ ಸಮಕಾಲೀನರಾಗಿ ಜೈನಿಸಂ ಕೂಡ ಹುಟ್ಕೊಂಡಿದೆ. ಜೈನಿಸಂ ಜಗತ್ತಿನಾದ್ಯಂತ ಪಸರಿಸಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನು ವಿವೇಚನೆಯುಳ್ಳಂಥ ಮುಕ್ತ ಸಮಾಜ ಅರ್ಥ ಮಾಡಿಕೊಳ್ಳುತ್ತೆ. ಆದರೆ ತಥಾಗತ ಗೌತಮ ಬುದ್ಧರ ಈ ಧಮ್ಮ, ಬುದ್ಧ ಧಮ್ಮ ಜಗತ್ತಿನಾದ್ಯಂತ ಇವತ್ತು ಇದೆ. ಅಮೇರಿಕೆಯಂಥ ಬೃಹತ್ ರಾಷ್ಟ್ರದಲ್ಲಿ ಕೂಡ ಸರಿಸುಮಾರು 2500ಕ್ಕಿಂತ ಮಿಗಿಲಾದ ಬುದ್ಧ ವಿಹಾರಗಳಿವೆ ಅಂತ ಹೇಳಿದ್ರೆ, ಜಗತ್ತಿನ ದೊಡ್ಡಣ್ಣನ ಆದಂಥ ಈ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದಲ್ಲಿ ಅಷ್ಟಿರೋದಾದರೆ, ಸೌತ್ ಏಷ್ಯಾ ರಾಷ್ಟ್ರಗಳಲ್ಲಿ ಯಥೇಚ್ಛವಾಗಿ ರಾಷ್ಟ್ರಧಮ್ಮವಾಗಿ ಒಪ್ಕೊಂಡಿರ್ತಕ್ಕಂಥದ್ದು ಬೌದ್ಧತ್ವವನ್ನು, ಬೌದ್ಧ ಧಮ್ಮವನ್ನು. ನಿಮಗೆ ನಿದರ್ಶನವಾಗಿ ಇವತ್ತು Japan, China, Thailand, Burma, Hong Kong, ವಿಶೇಷವಾಗಿ ಶ್ರೀಲಂಕಾ, ನೇಪಾಳ ಇಂಥ ಎಲ್ಲ ರಾಷ್ಟ್ರಗಳಲ್ಲಿ ಬೌದ್ಧತ್ವ ಇದೆ. ಬೌದ್ಧತ್ವವನ್ನು ವಿಶ್ವಸಂಸ್ಥೆ ಒಂದು ವೈಜ್ಞಾನಿಕ ಧಮ್ಮ ಅಂತೇಳಿ ಒಪ್ಕೊಂಡಿದೆ. ಈ ಇತರೆ ಎಲ್ಲ ಧಮ್ಮಗಳಿಗಿಂತ, ಅಂದರೆ ಕ್ರಿಶ್ಚಿಯಾನಿಟಿಗಿಂತ, ಇಸ್ಲಾಮಿಗಿಂತ, ಹಿಂದೂಗಿಂತ, ಜೈನ್ಗಿಂತ, ಯಾವುದೇ ಧಮ್ಮಕ್ಕಿಂತ ಇದು ವೈಜ್ಞಾನಿಕವಾದ ತಳಹದಿಯ ಧಮ್ಮ ಅಂಥೇಳಿ ವಿಶ್ವಸಂಸ್ಥೆ, ಅದು ಸುಮಾರು 195 ರಾಷ್ಟ್ರಗಳ ಶೃಂಗ ಅಂಥದ್ದು ಒಪ್ಪಿರೋದಾದರೆ, ಬುದ್ಧನ ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಬುದ್ಧ ಹುಟ್ಟಿದ ನಾಡು ಭಾರತ, ಬುದ್ಧ ಭಾರತ. ಆದರೆ ಬುದ್ಧ ಹುಟ್ಟಿದ ಈ ನಾಡಿನಲ್ಲಿ ಬೌದ್ಧತ್ವ ಇರಲಿಲ್ಲ. ಅದಕ್ಕೆ ಐತಿಹಾಸಿಕವಾದಂಥ ಕಾರಣಗಳಿವೆ. ಐತಿಹಾಸಿಕವಾದಂಥ ಕಾರಣ ಅಂತ ಹೇಳಿದ್ರೆ ತಮಗಳಿಗೆ ಗೊತ್ತಿರಲಿ ಅಥವಾ ನಿಮ್ಮ ಮಾಧ್ಯಮದ ಮುಖೇನ ಸಮಾಜಕ್ಕೆ ಗೊತ್ತಿರಲಿ, ಕ್ರಿಸ್ತಪೂರ್ವ 1800ರಲ್ಲಿ ಆರ್ಯರು ಈ ಭರತಖಂಡಕ್ಕೆ ಅಥವಾ ಭರತನಾಡಿಗೆ, ಭಾರತಕ್ಕೆ ಒಂದು ಕುರಿಗಾಹಿಗಳಾಗಿ ಅಥವಾ ದನಗಾಹಿಗಳಾಗಿ ಖೈಬರ್ ಕಣಿವೆಯ ಮುಖೇನ ವಲಸೆ ಬಂದರು ಅಂತಕ್ಕಂಥ ಇತಿಹಾಸವನ್ನು ನಾವು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನೋಡ್ತೇವೆ. ಹೀಗೆ ವಲಸೆ ಬಂದಂಥ ಜನ ತಮ್ಮದೇ ಆದ ಸಂಸ್ಕೃತಿಯನ್ನು, ತಮ್ಮದೇ ಆದ ಒಂದು ಜೀವನ ಶೈಲಿಯ ಕ್ರಮವನ್ನು ಈ ದೇಶದಲ್ಲಿ ಕಂಡುಕೊಂಡರು. ಅದನ್ನು ಇವತ್ತು ನಾವು ಸರಳವಾಗಿ, ಸಂಕ್ಷಿಪ್ತವಾಗಿ ವೈದಿಕ ಧರ್ಮ, ಬ್ರಾಹ್ಮಣ ಧರ್ಮ ಅಂತ ನಾವು ಕರಿತೇವೆ. ಈ ಧರ್ಮ ಈ ಧರ್ಮ ಬೌದ್ಧ ಧಮ್ಮವನ್ನು ಹೇಗೆ ವಿನಾಶದ ಅಂಚಿಗೆ ಕೊಂಡೊಯ್ತು ಅಂತಕ್ಕಂಥದ್ದು ಈ ಇತಿಹಾಸ ಈ ದೇಶದಲ್ಲಿ. ಈ ಕಾರಣಗಳಿಗಾಗಿ 17ನೇ ಶತಮಾನದವರೆಗೆ ಪ್ರವರ್ಧಮಾನವಾಗಿದ್ದಂಥ ಬುದ್ಧ ಧಮ್ಮ ಇವತ್ತು ನಶಿಸಿ ಹೋಗಿದೆ ಭಾರತದಲ್ಲಿ. ನಾವು ಬುದ್ಧನ ನೋಡಲಿಕ್ಕೆ ಇವತ್ತು ಶ್ರೀಲಂಕಾಗೆ ಹೋಗ್ತೀವಿ, ಜಪಾನ್ಗೆ ಹೋಗ್ತೀವಿ, ಥೈಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗಿ ಬುದ್ಧನ ನೋಡ್ಕೊಂಡ್ ಬರ್ತೇವೆ. ಆದರೆ ಬುದ್ಧರಿಗೆ ಜ್ಞಾನೋದಯವಾಗಿದ್ದು ಒಂದು ಪುಟ್ಟ ಮಗು ಕೇಳಿದ್ರು ಹೇಳ್ತಾರೆ, ಅದು ಬೋಧ್ಗಯಾದಲ್ಲಿ, ಬಿಹಾರದಲ್ಲಿರ್ತಕ್ಕಂಥ ಬೋಧ್ಗಯಾದಲ್ಲಿ ಬುದ್ಧರಿಗೆ ಜ್ಞಾನೋದಯವಾಯಿತು. ಅವರಿಗೆ ಜ್ಞಾನೋದಯವಾದಂಥ ಬೋಧಿ ವೃಕ್ಷ ಇವತ್ತಿಗೆ ಕೂಡ ಜೀವಂತವಾಗಿದೆ, ನೀವು ಇವತ್ತು ಕೂಡ ನೋಡಬಹುದಾಗಿದೆ. ಸಾಮ್ರಾಟ್ ಅಶೋಕ ತನ್ನೆರಡು ಮಕ್ಕಳನ್ನ ಬಿಕ್ಕು ಬಿಕ್ಕುಣಿಯಾಗಿ ಸಂಗಮಿತ್ರೆ ಮತ್ತು ಮಹೇಂದ್ರ ಅವರನ್ನ ರಾಜ ಮಹಾರಾಣಿ ಮಾಡೋದ್ರ ಬದಲಾಗಿ ಧಮ್ಮ ಪ್ರಚಾರಕ್ಕಾಗಿ ಬಿಟ್ಟಂಥ ಇತಿಹಾಸದ ಕುರುಹಾಗಿ ಶ್ರೀಲಂಕಾದ ಅನುರಾಧಪುರದಲ್ಲಿ ನೆಟ್ಟಂಥ ಅರಳಿಯ ಮರ ಇವತ್ತಿಗೆ ಕೂಡ ಜೀವಂತವಾಗಿದೆ. ಇಂಥ ಬೃಹತ್ ಇತಿಹಾಸವುಳ್ಳಂಥ ಬುದ್ಧ ಧಮ್ಮ, ಶಾಂತಿಯ ದ್ಯೋತಕವಾಗಿದ್ದಂಥ ಬುದ್ಧ ಧಮ್ಮ, ಸರ್ವರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಬೇಕು, ಮಹಿಳಾ ಪುರುಷ ತಾರತಮ್ಯವನ್ನು ಹೋಗಲಾಡಿಸ್ಬೇಕು, ಜ್ಞಾನ ವಿಸ್ಡಮ್ ಎಲ್ಲರಿಗೆ ಸಿಗಬೇಕು ಅಂಥೇಳಿ ತಕ್ಷಶಿಲಾ, ನಳಂದ ಯೂನಿವರ್ಸಿಟಿ ಮತ್ತು ಚೀನಾದ ಯಾತ್ರಿಕರಾದಂಥ ಪಾಹಿಯಾನ್ ಮತ್ತು ಯುಎನ್ ಸಾಂಗ್ ಅವರುಗಳು ಸುಮಾರು 16 ವರ್ಷಗಳ ಕಾಲ ಈ ದೇಶದ ಬೌದ್ಧ ಧಮ್ಮವನ್ನು ಅಧ್ಯಯನ ಮಾಡಿ ತ್ರಿಪಿಟಕಗಳನ್ನು, ಧಮ್ಮ ಗ್ರಂಥಗಳನ್ನು ಆ ದೇಶಕ್ಕೆ ಕೊಂಡೊಯ್ದ ಕಾರಣಗಳಿಗಾಗಿ ಇವತ್ತು ಚೀನಾ ದೇಶದಲ್ಲಿ ಬೌದ್ಧ ಧಮ್ಮವನ್ನು ಯಥೇಚ್ಛವಾಗಿ ಅನುಸರಿಸುವಂಥ ಬೃಹತ್ ಸಮುದಾಯ ಇದೆ. ಹೀಗಾಗಿ ಬುದ್ಧರ ಬಗ್ಗೆ ಜಗತ್ತು ತಿಳ್ಕೊಂಡಿದೆ. ವಿಷಾದಕರ ಮಾತು ಅಂತ ಹೇಳಿದ್ರೆ, ಭಾರತೀಯರಿಗೆ ಇನ್ನೂ ಕೂಡ ಬುದ್ಧ ಯಾರು ಅಂತೇಳಿ ತಿಳಿಯಳುವಂಥ ಪರಿಸ್ಥಿತಿಗೆ ಇವತ್ತು ನಾವು ಪತ್ರಿಕಾ ಮಾಧ್ಯಮದಲ್ಲಿ ಕುಳಿತು ಮಾತಾಡ್ತಾ ಇದ್ದೀವಿ. ಅದೇನೇ.
ಜೈ ಭೀಮ್, ನಮೋ ಬುದ್ಧಾಯ. ಪ್ರಪ್ರಥಮವಾಗಿ ಪತ್ರಕರ್ತ ಗೆಳೆಯರಲ್ಲಿ ಕ್ಷಮೆ ಯಾಚಿಸುತ್ತೆ, ಯಾಕಂದರೆ ತುಂಬ ತಡ ಆಯಿತು, ತಮ್ಮನ್ನು ಕಾಯಿಸಬೇಕಾಯಿತು. ಅನಿವಾರ್ಯ ಕಾರಣಗಳಿಂದ ಈ ಒಂದು ಸ್ಥಿತಿ ಆಯಿತು. ಸೊ ಇಂದಿನ ದಿವಸ ಭಾರತೀಯ ಬೌದ್ಧ ಮಹಾಸಭೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ನಿರ್ಣಯ ಮಾಡ್ತು. ಇದಕ್ಕೆ ಹಿನ್ನೆಲೆ ಅಂತಂದರೆ, ನಾವು ಮುಖ್ಯಮಂತ್ರಿಗಳ ಹತ್ರ ವೈಶಾಖ ಬುದ್ಧ ಪೂರ್ಣಿಮೆಗೆ ನಮ್ಮ ಬೌದ್ಧರ ಒಂದು ಪವಿತ್ರವಾದಂಥ ಒಂದು ಶ್ರೇಷ್ಠವಾದಂಥ ಹಬ್ಬ ಅಂತ ಹೇಳ್ಕಿಸಿದ್ದು ಇರೋದ್ರಿಂದ ನಮಗೆ ರಜೆ ಕೊಡಬೇಕು, ರಜೆ ಘೋಷಿಸಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತ ನಾವು ಕೇಳಿದ್ದೇವೆ. ಅದಕ್ಕೆ ಮುಖ್ಯಮಂತ್ರಿಗಳು ಇಲ್ಲ, ಈಗಲೇ ರಜೆಗಳು ಜಾಸ್ತಿ ಆಗಿವೆ, ಅದನ್ನೇ ನಾವು ಕಡಿತ ಮಾಡ್ಬೇಕಂತ ಹೇಳ್ಕಿಸಿದ್ದು ವಿಚಾರ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ರಜೆ ಕೊಡೋದು, ರಜೆ ಕೊಟ್ಟರು ಕೆಲವರೆಲ್ಲ ಆಚರಣೆ ಮಾಡ್ತಾರೆ ಬಿಡ್ತಾರೆ. ಅದಕ್ಕೋಸ್ಕರ ನಾವು ಸರ್ಕಾರದ ವತಿಯಿಂದನೇ ಈ ಒಂದು ಹಬ್ಬವನ್ನು, ಈ ಬುದ್ಧ ಜಯಂತಿಯನ್ನು ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯದ ತುಂಬೆಲ್ಲ ಸರ್ಕಾರದ ವತಿಯಿಂದ ನಾವು ಆಚರಣೆ ಮಾಡ್ತೀವಿ ಅಂಥೇಳಿ ಅವರು ಹೇಳಿದ್ದಾಗ ಅದಕ್ಕೂ ನಾವು ಸ್ಪಂದಿಸಿ ಈ ಒಂದು ಬುದ್ಧ ಜಯಂತಿಯನ್ನು ಸರ್ಕಾರದ ವತಿಯಿಂದ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಲಿಕ್ಕೆ ವ್ಯವಸ್ಥೆ ಆಗಿದೆ. ಅದಕ್ಕೆ ನಾವು ಬುದ್ಧರ ಜಯಂತಿ ಹೇಗಿರಬೇಕು, ಯಾಕಂದರೆ ಅನೇಕ ಜಯಂತಿಗಳೆಲ್ಲ ನಾವು ನೋಡ್ತೀವಿ. ಅಲ್ಲಿ ಫೋಟೋಗೆ, ಆ ಮೂರ್ತಿಗೆ ಕುಂಕುಮ ಹಚ್ಚೋದಾಗಲಿ, ತೆಂಗಿನಕಾಯಿ ಒಡೆದಾಗಲಿ, ಇಂಥವೆಲ್ಲ ಸಂಪ್ರದಾಯಗಳಿರ್ತವೆ. ಆದರೆ ಇಲ್ಲಿ ಬೌದ್ಧರದ ಒಂದು ನಮ್ಮ ಬೌದ್ಧ ಪದ್ಧತಿ ಪ್ರಕಾರ ಇದು ಒಂದು ವಿಭಿನ್ನವಾಗಿದೆ. ಯಾಕಂದರೆ ಬೌದ್ಧರು ಅದನ್ನೆಲ್ಲ ತ್ಯಾಗ ಮಾಡಿದ್ದಾರೆ. ಗಂಧ, ವಿಲೇಪನ, ಹೂವು ಇದೆಲ್ಲ ಇಟ್ಕೊಳ್ಳೋದೆಲ್ಲನೂ ಅವರು ತ್ಯಾಗ ಮಾಡಿ ಅದನ್ನು ತಿರಸ್ಕರಿಸಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಪುನಃ ಅದು ಹೂಗಳಿಡೋದಾಗಲಿ ಅಥವಾ ಕುಂಕುಮ ಹಚ್ಚೋದಾಗಲಿ ಇಂಥವೆಲ್ಲ ಮಾಡಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಬೌದ್ಧರ ಆಚರಣೆ ಹೇಗಿರಬೇಕು, ಬೌದ್ಧ ಜಯಂತಿ ಹೇಗೆ ಆಚರಣೆ ಮಾಡಬೇಕು ಅನ್ನೋದು ನಾವು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದೇ ಪ್ರಕಾರ ಸರ್ಕಾರದವರು ಅದು ಸುತ್ತೋಲೆಗಳನ್ನು ಕಳಿಸಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ತಾಲೂಕಾ ಕೇಂದ್ರಗಳಲ್ಲಿ ಇದರ ಆಚರಣೆ ಹೇಗೆ ಮಾಡಬೇಕು, ರೂಪುರೇಷೆಗಳನ್ನು ಅಂತಕ್ಕಂಥ ಒಂದು ವಿಚಾರ. ಅದಲ್ಲದೆ ಭಗವಾನ್ ಬುದ್ಧರ ವಿಚಾರಗಳು ಜನರಿಗೆ ತಲುಪಬೇಕು, ಜನಸಾಮಾನ್ಯರಿಗೂ ಗೊತ್ತಾಗಬೇಕು, ಎಲ್ಲ ಜನರಿಗೂ ಭಗವಾನ್ ಬುದ್ಧರ ಒಂದು ಬೋಧನೆ ಏನು ಅದನ್ನೆಲ್ಲ ಗೊತ್ತಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈಗ ಈ ಸರ್ಕಾರ ಒಂದು ಬುದ್ಧರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಅದನ್ನು ನಾವು ಸ್ವಾಗತಿಸಿ, ಭಾರತೀಯ ಬೌದ್ಧ ಮಹಾಸಭೆ ಇದು ಒಂದು ರಾಷ್ಟ್ರೀಯ ಸಂಸ್ಥೆ. ಭಾರತೀಯ ಬೌದ್ಧ ಮಹಾಸಭೆ ಬಾಬಾ ಸಾಹೇಬರೇ ಸ್ವತಃ ಸ್ಥಾಪಿಸಿ ಅದಕ್ಕೆ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಈಗ ಅದನ್ನು ಆ ಸಂಸ್ಥೆಯನ್ನು ಬಾಬಾ ಸಾಹೇಬರದ ಮನೆತನದವರೇ, ಅವರ ಮೊಮ್ಮಗ ಆದಂಥ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಅವರು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಮಾರ್ಗದರ್ಶನ.
ಡೆಮೋಕ್ರಸಿ ಮೇಲೆ ನಿಂತಿರ್ತಕ್ಕಂಥ ದೇಶ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕಾಗಿದ್ದು ಸಾಮಾಜಿಕ ಪ್ರಜಾಪ್ರಭುತ್ವ. ಆದರೆ ಇವತ್ತು ಈ ದೇಶದಲ್ಲಿ ನಡೀತಾ ಇರೋದು ರಾಜಕೀಯ ಪ್ರಜಾಪ್ರಭುತ್ವ. ಅದನ್ನು ಬದಲಾವಣೆ ಮಾಡಬೇಕು ಅನ್ನೋದು ಬಾಬಾ ಸಾಹೇಬರ ಮೇನ್ ಕಾನ್ಸೆಪ್ಟ್ ಇತ್ತು. ಮತ್ತು ಈ ಸಂವಿಧಾನದ ಮೂಲ ತಳಪಾಯ ಏನಿದೆ ಅದು ಬುದ್ಧಿಸಮ್ದೇ ತಳಪಾಯ ಇರೋದು. ಯಾಕೆಂದರೆ ಮೊಟ್ಟ ಮೊದಲು ಡೆಮೋಕ್ರಸಿಯನ್ನು ಪ್ರತಿಪಾದನೆ ಮಾಡಿದವರೇ ಬುದ್ಧ. ಅವ್ರ ಸಂಘದಲ್ಲಿ ಡೆಮೋಕ್ರಸಿ ಇತ್ತು. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನೋ ಯಾವುದೇ ತಾರತಮ್ಯಗಳು ಇರಲಿಲ್ಲ ಅನ್ನೋದು ಮೊದಲನೇದು. ಎರಡನೇ ಪಾಯಿಂಟು, ಮೊನ್ನೆ ಯಾರೋ ಒಬ್ಬ ಜಡ್ಜು ಶಂಕರಾಚಾರ್ಯ ಅವರು ಸಮಾನತೆಗಾಗಿ ಹೋರಾಟ ಮಾಡಿದರು ಅಂತ ಅಂತಾರೆ. ಆದರೆ ಅದಕ್ಕಿಂತ ಮುಂಚೆ ಬಸವಣ್ಣನವರು ಸಮಾನತೆಗಾಗಿನೇ ಹೋರಾಟ ಮಾಡಿದರು. ಅದಕ್ಕಿಂತ ಮೊದಲು ಬಾಬಾ ಬುದ್ಧರು, ತಥಾಗತ ಗೌತಮ ಬುದ್ಧರು ಕೂಡ ಸಮಾನತೆಗಾಗಿನೇ ಹೋರಾಟ ಮಾಡಿದ್ದಾರೆ. ಆ್ಯಕ್ಚುಲಿ ಶಂಕರಾಚಾರ್ಯವರು ಪ್ರಚ್ಛನ್ನ ಬುದ್ಧ ಅಂತ ಅವ್ರಿಗೆ ಇನ್ನೊಂದು ಹೆಸರಿದೆ. ಪ್ರಚ್ಛನ್ನ ಬುದ್ಧ ಇದರ ಅರ್ಥ ಏನು ಅಂತಂದರೆ, ಬೌದ್ಧರನ್ನು ನಾಶ ಮಾಡಿ, ಸಮಾನತೆಯನ್ನು ನಾಶ ಮಾಡಿ ಅಸಮಾನತೆ ತರಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಅವರು ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದರು. ಅವರ ಹೇಳಿಕೆನ, ಜಡ್ಜ್ ಅವರ ಹೇಳಿಕೆನ ನಾವು ಡಿನೈ ಮಾಡ್ತೀವಿ, ಇವತ್ತು ವಿರೋಧಿಸ್ತೀವಿ. ಒಂದನೇದು. ಎರಡನೇದು. ಮೂರನೇದು, ಈಗ ಸೆನ್ಸಸ್ ನಡೀತಾ ಇದೆ.
ಕರ್ನಾಟಕ ರಾಜ್ಯದಲ್ಲಿ ಜಾತಿಗಳ ಬಗ್ಗೆ ಇದು ಮಾಡ್ತಾ ಇದ್ದಾರೆ ಸಮೀಕ್ಷೆಯನ್ನು. ಈ ಸಮೀಕ್ಷೆಯಲ್ಲಿ ಬೌದ್ಧರನ್ನು ಇದು ಮಾಡ್ತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ. ಒಂದು ವೇಳೆ ಸೆನ್ಸಸ್ಸಲ್ಲಿ ಬೌದ್ಧರ ಸಂಖ್ಯೆ ಗೊತ್ತಾಗಿಲ್ಲ ಅಂದರೆ ಕರ್ನಾಟಕದಲ್ಲಿ ಬೌದ್ಧರ ಸಂಖ್ಯೆ 0 ಆಗ್ತದೆ. ಅದಕ್ಕಾಗಿ ನಾವು ಸರ್ಕಾರವನ್ನು ಡಿಮ್ಯಾಂಡ್ ಮಾಡ್ತೀವಿ. 1990ರಲ್ಲಿ VP Singh ಸರ್ಕಾರ ಇದ್ದಾಗ ಒಂದು ಆದೇಶನ ಮಾಡಿದೆ. ಏನು ಅಂತಂದರೆ, ಯಾರು 50ರ ನಂತರದಲ್ಲಿ, 1950ರ ನಂತರದಲ್ಲಿ ಅಂದರೆ ಸಂವಿಧಾನ ಜಾರಿಯಾದ ನಂತರದಲ್ಲಿ ಯಾರಾದರೂ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ದರೆ ಅವರನ್ನು SC ST ಅಂತ ಕನ್ಸಿಡರ್ ಮಾಡಬೇಕು ಅಂತ ಪಾರ್ಲಿಮೆಂಟ್ನಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಶೆಡ್ಯೂಲ್ಡ್ ಕಾಸ್ಟ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ಆಗಿದೆ. ಆ ಆ್ಯಕ್ಟ್ ಇದ್ದರೂ ಕೂಡ ಇವತ್ತಿಗೂ ಕೂಡ ಬೌದ್ಧರನ್ನು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು 5ರಿಂದ 10 ಲಕ್ಷ ಜನ ಇದ್ದರು ಸ್ಟಾರ್ಟಿಂಗಲ್ಲಿ. ಈಗ ಅದರೆಲ್ಲ ಇಳಿಕೆಯಾಗಿ 10,000 ಏನೋ ಬಂದಿದೆ. ಈಗ ಈ ಏನಾದರೂ ಆದರೆ ಸೆನ್ಸಸ್ಸಲ್ಲಿ ಸಂಪೂರ್ಣವಾಗಿ ಜೀರೋಗೆ ಬಂದು ನಿಲ್ತಿದೆ. ನಾವೆಲ್ಲ ಬೌದ್ಧ ಜಯಂತಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಬೌದ್ಧರ ಸಂಖ್ಯೆ ಇಲ್ಲ ಅಂದರೆ ಸರ್ಕಾರ ಯಾರಿಗೋಸ್ಕರ ಬೌದ್ಧ ಜಯಂತಿ ಮಾಡ್ತಾ ಇದೆ? ಇದು ನಮ್ಮ ಪ್ರಶ್ನೆ ಆಗಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾವು ಒಂದು ಮೆಮೊರಂಡಮನ್ನು ಮಾಡಿ, ಈಗ ನಾಗಮೋಹನ್ ದಾಸ್ ಅವರು ಏನಿದ್ದಾರೆ ಅವ್ರನ್ನ ನಾವು ಭೇಟಿ ಮಾಡಿ, ಬೌದ್ಧರ ಸಂಖ್ಯೆ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಇರೋದ್ರಿಂದ ಸೆನ್ಸಸ್ಸಲ್ಲಿ ಅವರ ಹೆಸರನ್ನು ಬೌದ್ಧರು, ಕನ್ವರ್ಟೆಡ್ ಬೌದ್ಧರನ್ನು ಈ ಇದರಲ್ಲಿ ಪಟ್ಟಿನಲ್ಲಿ ಸೇರಿಸಬೇಕು ಅನ್ನೋದು ನಮ್ಮ ಮೇನ ಉದ್ದೇಶ ಆಗಿರೋದ್ರಿಂದ ಇಷ್ಟೇಳಿ.
ಮೇ 2025ರ ಸೋಮವಾರ ಈ ಕಾರ್ಯಕ್ರಮ ಇಡೀ ಜಗತ್ತಿನಾದ್ಯಂತ ಜರುಗುತ್ತೆ. ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಕೇಂದ್ರವಾದಂಥ ಬೆಂಗಳೂರಿನಲ್ಲಿ ಆ ದಿನ ಕೂಡ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನು ಆಚರಣೆ ಮಾಡಲಿಕ್ಕೆ ಪ್ರಾಯೋಜಿಸಿದ್ದಾರೆ. ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನು, ಇತರೆ ಸಚಿವರುಗಳು, ಸರ್ಕಾರಿ ಅಧಿಕಾರಿಗಳು, ಜನಸಾಮಾನ್ಯರು, ಮಾಧ್ಯಮದವರು, ಪೊಲೀಸ್ನವರು ಎಲ್ಲರೂ ಕೂಡ ಭಾಗವಹಿಸುವಂಥ ಆ ಕಾರ್ಯಕ್ರಮದ ಪ್ರಾರಂಭವನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಧಾನಸೌಧ ಮುಂದಿನಿಂದ ಹೋಗಬೇಕು ಅಂತೇಳಿ ಪ್ರಸ್ತಾಪ ಮಾಡಿದ್ದೇನೋ ಇದೆ. ಆದರೂ ಕೂಡ ಸರ್ಕಾರ ಅಲ್ಲಿ ಟ್ರಾಫಿಕ್ ಕಾರಣಗಳಿಗಾಗಿ ಹಡ್ಸನ್ ಸರ್ಕಲ್ಲಿಂದ ರವೀಂದ್ರ ಕಲಾಕ್ಷೇತ್ರದವರೆಗೆ ಒಂದು ಮೆರವಣಿಗೆಯನ್ನು ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂಥೇಳಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರ ರೀತಿಯ ಕಾರ್ಯಕ್ರಮ ನಡೆಯುತ್ತೆ. ತಾವು, ತಮ್ಮ ಸ್ನೇಹಿತರು, ಬಂಧು ಭಗಿನಿಯರು, ಎಲ್ಲ ಬುದ್ಧ ಅನುಯಾಯಿಗಳು, ಮಾನವ ಪ್ರೇಮಿಗಳು ಭಾಗವಹಿಸಿ ಅಂಥೇಳಿ ಈ ಮುಖೇನ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತೇನೆ. ಧನ್ಯವಾದಗಳು.
ಓಕೆ, ತಮ್ಮ ಹೆಸರು ಹೇಳಿ.
ನಾನು ಎಸ್ ಸಿದ್ದರಾಜು ಅಂಥೇಳಿ, ನಾನು ಡೆಪ್ಟಿ ಕಮಿಷನರ್ ಪೊಲೀಸ್ ಆಗಿ ಇತ್ತೀಚೆಗಷ್ಟೇ ಇಲಾಖೆಯಿಂದ ಹೊರಗೆ ಬಂದು ಈ ಬೌದ್ಧ ಮಹಾಸಭಾದಲ್ಲಿ ಈಗ ಅಧ್ಯಕ್ಷನಾಗಿ ಕೂಡ ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲ ಹಿರಿಯರು, ವಿಶೇಷವಾಗಿ ಮಲ್ಲಿಕಾರ್ಜುನ ಬಾಲ್ಕೆ ಸರ್ ಅವರು, ವೃತ್ತಿಯನ್ನು ಮಾಡಿದಂಥ ಮಂಗಳ ದೊಡ್ಡಮನಿಯವರು, ಮಹೇಂದ್ರ ಮಾಂಕಾಳೆಯವರು, ರಘು ಅವರು, ಚೂಡಾಮಣಿ, ಇನ್ನೂ ನಮ್ಮದು ದೊಡ್ಡ ಬಳಗ ಇದೆ. ನಾವು ಬೆಂಗಳೂರಲ್ಲಿ ಇದ್ದ ಕಾರಣಗಳಿಗಾಗಿ ನಾವು ನಿಮ್ಮ ಮುಂದೆ ಮಾತಾಡ್ತೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತವಾದ ಸಂಘಟಿತವಾದ ಬೌದ್ಧ ಮಹಾಸಭಾ ಇದೆ. ತಾಲೂಕು ಹೋಬಳಿ ಕೇಂದ್ರದಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾವು ಪ್ರಚಾರ ಪ್ರಿಯರಲ್ಲ, ಮಾನವ ಪ್ರೇಮವನ್ನು ಸಮಾಜಕ್ಕೆ ಹೇಳಿ ಒಳಿತು ಕೆಡುಕುಗಳ ಬಗ್ಗೆ ವಿವೇಚನೆ ಮಾಡ್ತಕ್ಕಂಥ ಒಂದು ಸುಸಂಘಟಿತವಾದ ಸಂಘಟನೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ.
ಓಕೆ.
ಧನ್ಯವಾದ.